TIMES OF KARNATAKA DIGITAL ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಗುರುವಾರ ಹಾಗೂ ಶುಕ್ರವಾರ 2 ದಿನಗಳ ಕಾಲ ತೋರಣಗಲ್ಲು ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ, ಉದ್ಘಾಟನೆ, ಕ್ರೀಡಾ ಸಾಮಗ್ರಿಗಳ ವಿತರಣೆ ಹಾಗೂ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಮಾಹಿತಿ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿದ್ದರು. ಗುರುವಾರ ನಾಗಲಾಪುರ ಗ್ರಾಮದಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ನಿರ್ಮಾಣ, ಬನ್ನಿಹಟ್ಟಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ನಂತರ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದರು. ಇಲ್ಲಿನ ಪ್ರಾಥಮಿಕ ಶಾಲೆಯಲ್ಲಿ ಕ್ರೀಡಾ ಕಿಟ್ಗಳನ್ನು ಕೂಡ ವಿತರಿಸಿದರು. ಹಾಗೆಯೇ ಶುಕ್ರವಾರವೂ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಅವರು ಡಿ ಅಂತಾಪುರದಲ್ಲಿ ಕುಡಿಯುವ ನೀರಿನ ಮಾಹಿತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದರು. ವಿಠಲಾಪುರದಿಂದ ಅಂತಾಪುರದವರೆಗೆ ರಸ್ತೆ ಅಭಿವೃದ್ಧಿ, ತುಮಟಿ ತಾಂಡದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿ, ಎಂ ಗಂಗಲಾಪುರದಲ್ಲಿ ಗ್ರಂಥಾಲಯ ಸೇರಿದಂತೆ ಮೆಟ್ರಿಕಿ, ರಾಜಾಪುರ, ಉಬ್ಬಳಗಂಡಿ, ಮಲಾಪುರಗಳಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದರು. ಡಿ ಅಂತಾಪುರದ ಸಾರ್ವಜನಿಕ ಸಭೆಯಲ್ಲಿ ಕುಡಿಯುವ ನೀರಿನ ಮಹತ್ವದ ಕುರಿತು ತಿಳಿಸಿದ ಅವರು, ಕ್ಷೇತ್ರದ ರೈತರಿಗೆ, ಮಹಿಳೆಯರಿಗೆ ಪೂರಕ ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ಕೆಎಂಆರ್ಸಿಯಲ್ಲಿ ಸುಸಜ್ಜಿತ ಮನೆಗಳನ್ನು ನಿರ್ಮಿಸಿಕೊಡಲಾಗುವುದು ಎಂಬ ಮಾಹಿತಿಯನ್ನು ಹಂಚಿಕೊಂಡರು.
ಇವತ್ತು ಎಲ್ಲ ನಮ್ಮ ಗ್ರಾಮಸ್ಥರು ಕೂಡ ಈ ಯೋಜನೆಯನ್ನು ಸದ್ಬಳಕೆ ಮಾಡ್ಕೋಬೇಕು. ಹಾಗೇನೆ ನೀರನ್ನು ಹಿತವಾಗಿ ಮಿತವಾಗಿ ಬಳಸಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಇವತ್ತು ನಮಗೆ ದೊರಕಂತ ಈ ಉತ್ತಮವಾದ ಪರಿಶುದ್ಧವಾದ ನೀರನ್ನು ಬರೀ ನಾವೇ ಬಳಸಿ ಖಾಲಿ ಮಾಡಿ ಹೋಗೋದಲ್ಲ, ಮುಂದಿನ ನಮ್ಮ ಮಕ್ಕಳು ಕೂಡ ಇದನ್ನ ಉಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಅತ್ಯಂತ ಜವಾಬ್ದಾರಿಯುತವಾಗಿ ಮಾಡಬೇಕು ಅಂತೇಳಿ ನಾನು ಹೇಳ್ತಿದ್ದೀನಿ. ಈಗ ನಾವು ಸಾಕಷ್ಟು ಕಡೆಗಳಲ್ಲಿ ನೋಡ್ತಾ ಇರ್ತೀವಿ, ಈ ಮಲೆನಾಡು ಪ್ರದೇಶದಲ್ಲಿ ಕೂಡ ಇವತ್ತು ನೀರಿನ ಅಭಾವ ಜಾಸ್ತಿ ಆಗಿದೆ ಎಲ್ಲ ಕಡೆಗೆ. ಮೊನ್ನೆ ನಾವು ನಮ್ಮ ಮುಖ್ಯಮಂತ್ರಿಗಳ ಜೊತೆಗೆ ಒಂದು ಸಭೆಗೆ ಹೋದಾಗ ಮಲೆನಾಡು ಭಾಗದ ಎಲ್ಲ ಶಾಸಕರು ಕೂಡ ಅದೇ ಒಂದು ನೋವನ್ನು ತೋಡ್ಕೊಂಡ್ರು. ಎಲ್ಲ ನದಿಗಳು ಕೂಡ ನಮ್ಮಲ್ಲೇ ಹುಟ್ಟಿ ಹರಿತವೆ, ಆದರೆ ನಮಗೆ ಇಲ್ಲಿ ಅವ್ರನ್ನ ತಡೆ ಹಿಡಿದು ನಮಗೆ ಬಳಸ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಇಲ್ಲ. ಯಾಕಂದ್ರೆ ಎಲ್ಲ ಬೆಟ್ಟಗುಡ್ಡಗಳು ಇರತಕ್ಕಂಥ ಪ್ರದೇಶ ಆಗಿರೋದ್ರಿಂದ ನಮಗೆ ಅವ್ರನ್ನ ತಡೆ ಹಿಡಿದು ಬಳಸ್ಕೊಳ್ಳೋಂಥ ಒಂದು ಅವಕಾಶ ಇಲ್ಲ. ಆಮೇಲೆ ಅಲ್ಲಿನ ಒಂದು ಅಂತರ್ಜಲ ಮಟ್ಟ ತೀರಾ ಕುಸಿದು ಹೋಗ್ಬಿಟ್ಟಿದೆ. 1000 ಅಡಿ ಬೋರ್ವೆಲ್ ಕೊರೆಸಿದ್ರು ಕೂಡ ನೀರು ಸಿಗ್ತಕ್ಕಂಥ ಪರಿಸ್ಥಿತಿ ಇಲ್ಲ ಇವತ್ತು ಆ ಕಡೆಗೆ. ಆದರೆ ನಾವು ಬಹಳ ಪುಣ್ಯವಂತರಿದ್ದೀರಿ. ನಮ್ಮ ಹಿಂದಿನ ಮುತ್ಸದ್ದಿ ರಾಜಕಾರಣಿಗಳು, ನಮ್ಮ ಹಿಂದಿನ ಹಿರಿಯರು ಆಗಿರ್ತಕ್ಕಂಥ MY Ghorpade ಅವರು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಉತ್ತಮವಾದ ಒಂದು ಕೆರೆಗಳ ಒಂದು ಇದು ಕಾಮಗಾರಿಯನ್ನು ಮಾಡಿದ್ದಾರೆ, ಕೆರೆಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಮತ್ತು ಅದಾದ ನಂತರ ಮಾನ್ಯ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಕೂಡ ಸಾಕಷ್ಟು ಕಡೆ ಕೆರೆಗಳ ನಿರ್ಮಾಣ ಮತ್ತು ಚೆಕ್ ಡ್ಯಾಮ್ಗಳ ನಿರ್ಮಾಣ ಮಾಡಿದರು. ಅವರಾದ ನಂತರ ನಮ್ಮ ಮಾನ್ಯ ಸಂಸದರಾದ ತುಕಾರಾಮ್ ಅವರು ವಿಶೇಷ ಮುತುವರ್ಜಿ ವಹಿಸಿ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೃಷಿ ಹೊಂಡಗಳನ್ನು ಹೆಚ್ಚಿಗೆ ಮಾಡಿದರು ಮತ್ತು ಚೆಕ್ ಡ್ಯಾಮ್ಗಳನ್ನು ಕೂಡ ಹೆಚ್ಚಿಗೆ ಮಾಡಿ ಈ ಅಂತರ್ಜಲ ಮತ್ತೆ ಮರುಪೂರ್ಣ ಆಗ್ತಕ್ಕಂಥ ಒಂದು ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಕೂಡ ಅದೇ ಒಂದು ಹಾದಿಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ನಮಗೆ ಹೆಚ್ಚಿನ ಒಂದು ಕಾಳಜಿ ಅಂತಂದ್ರೆ ನಮ್ಮ ರೈತರ ಬಗ್ಗೆ. ಯಾಕಂದ್ರೆ ಈ ಭಾಗದಲ್ಲಿ ತುಂಬಾ ಕಡಿಮೆ ಮಳೆ ಬೀಳುತ್ತೆ. ನಮ್ಮ ಚೋರ್ನೂರು ಹಾಗೇನೆ ಸಂಡೂರು ಭಾಗದಲ್ಲಿ ಸ್ವಲ್ಪ ಬೆಟ್ಟಗುಡ್ಡಗಳು ಇರೋದ್ರಿಂದ ಅಲ್ಲಿ ಜಾಸ್ತಿ ಮಳೆ, ಈ ಕಡೆಗೆ ಸ್ವಲ್ಪ ಕಡಿಮೆ ಮಳೆ ಬೀಳತಕ್ಕಂಥದ್ದು. ನಾವು ಹೆಚ್ಚಿನ ಒಂದು ಗಮನವನ್ನು ಈ ಕಡೆ ಕೊಡಬೇಕಾದಂಥದ್ದು. ಯಾಕಂದ್ರೆ ಇಲ್ಲಿನ ರೈತರು ಬರೀ ಮಳೆಯಾಶ್ರಿತ ಭೂಮಿಯನ್ನು ಹೊಂದಿರತಕ್ಕಂಥವ್ರು. ಈ ಕಡೆಗೆ ಹೆಚ್ಚಿನ ಒಂದು ಗಂಗಾ ಕಲ್ಯಾಣ ಯೋಜನೆಗಳನ್ನು ಮಾಡಿಕೊಡ್ಬೇಕು. ಹಾಗೇನೆ ರೈತರಿಗೆ ತಮ್ಮ ಜೀವನೋಪಾಯಕ್ಕೋಸ್ಕರ ಅವ್ರು ವರ್ಷ ಪೂರ್ತಿ ಯಾರದೇ ಹತ್ರ ಹೋಗಿ ಅವ್ರ ಕೈ ಚಾಚದೆ ಅವ್ರ ಸ್ವಾಭಿಮಾನಿ ಬದುಕು ಕಟ್ಕೊಳ್ಳೋಂಥ ನಿಟ್ಟಿನಲ್ಲಿ ಯೋಜನೆಗಳನ್ನು ನಾನು ಮತ್ತು ಮಾನ್ಯ ಸಂಸದರು ಇಬ್ಬರು ರೂಪಿಸ್ತಾ ಇದ್ದೀವಿ. ಹಾಗೆಯೇ ಈ ಭಾಗದಲ್ಲಿ ಹೆಣ್ಮಕ್ಳನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೆಣ್ಮಕ್ಳಿಗೆ ಗೃಹೋಪಯೋಗಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ನಿಟ್ಟಿನಲ್ಲಿ ಈಗಾಗಲೇ ಮಾತುಕತೆಯನ್ನು ಮಾಡ್ತಾ ಇದ್ವಿ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಕೂಡ ಮೊನ್ನೆ ಮಾತಾಡಿ ಬಂದಿದ್ದೀವಿ. ಹಾಗೇನೆ ನಮ್ಮ ಸಂಬಂಧಪಟ್ಟ ಇಲಾಖೆ ಎಲ್ಲ ಅಧಿಕಾರಿಗಳ ಜೊತೆ ಕೂಡ ಮಾತಾಡಿ ಈ ಭಾಗದಲ್ಲಿ ಹೆಣ್ಮಕ್ಳಿಗೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋದಕ್ಕೆ, ಹಾಗೆ ಅವರು ತಮ್ಮ ಕುಟುಂಬ ನಿರ್ವಹಣೆಗೆ ಆಗಷ್ಟು ಅವರು ದುಡಿಮೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ಯೋಜನೆಯನ್ನು ರೂಪುಗೊಳಿಸ್ತಾ ಇದ್ದೀವಿ. ಅದು ಶೀಘ್ರದಲ್ಲೇ ಜಾರಿಗೆ ಕೂಡ ತರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೇನೆ ಅಂತಾಪುರ ಮತ್ತು ಕೊರಚರಟ್ಟಿ, ಅಂತಾಪುರದ ಕೊರಚರಟ್ಟಿಯಲ್ಲಿ ಮತ್ತು ST ಕಾಲೋನಿಯಲ್ಲಿ ಸುಮಾರು 50 ಲಕ್ಷ, ST ಕಾಲೋನಿಗೆ 25 ಲಕ್ಷ, ಅಂತಾಪುರ ಕೊರಚರಟ್ಟಿ ಕಾಲೋನಿಗೆ 25 ಲಕ್ಷ CC ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಈಗಾಗಲೇ ನಾವು ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅಂತಾಪುರದಲ್ಲಿ ಈಗ ನಮ್ಮ 2018ನೇ ಒಂದು ಸರ್ವೆ ಪ್ರಕಾರ ಅಂತಾಪುರದಲ್ಲಿ ಈಗ 99 ಮನೆಗಳು KMRC ಮನೆಗಳು ಆಗಲೇ ನಾವು ಗುರುತಿಸಿ ಅವರಿಗೆ KMRC ಮನೆಗಳನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಶೀಘ್ರದಲ್ಲೇ ಚಾಲನೆ ಕೊಡ್ತಾ ಇದ್ದೀವಿ. ಅದರಲ್ಲಿ ಸುಮಾರು 7 ಲಕ್ಷ ಆದ್ಮೇಲೆ ಒಂದು ಮನೆಗೆ ಖರ್ಚಾಗುತ್ತೆ. ಅದನ್ನ ಸರ್ಕಾರದಿಂದನೇ ಮಾಡ್ಕೊಡ್ತಕ್ಕಂಥದ್ದು. ಹಾಗೇನೆ ಸೆಕೆಂಡ್ ಫೇಸಲ್ಲಿ ಯಾರು ಈ 99 ಮನೆಗಳನ್ನು ಬಿಟ್ಟು ಇನ್ನೂ ಯಾರಾದರೂ ಸ್ವಂತ ಭೂ ಜಾಗವನ್ನು ಹೊಂದಿದ್ದು ಅವರಿಗೆ ಮನೆಗಳಿಲ್ಲ ಅಂತಕ್ಕಂಥವ್ರು ತಾವು ತಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು PDO ಅವ್ರನ್ನ ಸಂಪರ್ಕಿಸಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಟ್ಟರೆ ಸೆಕೆಂಡ್ ಫೇಸಲ್ಲಿ ಅವರಿಗೆಲ್ಲ ಮನೆಗಳು ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ನಮ್ಮ ಈಗ ತಾನೇ ನಮ್ಮ ಲಕ್ಷ್ಮಣಣ್ಣವರು ಹೇಳಿದರು, ಇಲ್ಲಿ ಒಂದು ಸಬ್ಸ್ಟೇಷನ್ 40 ಕೋಟಿ ವೆಚ್ಚದಲ್ಲಿ ಈ ಭಾಗಕ್ಕೆ ವಿದ್ಯುತ್ನ ಒಂದು ತೊಂದರೆ ತಪ್ಪಿಸೋದಕ್ಕೆ ಒಂದು ಸಬ್ಸ್ಟೇಷನ್ ಅನ್ನು ಮಾಡ್ತಾ ಇದ್ದೀವಿ. ಅದು 40 ಕೋಟಿ ವೆಚ್ಚದಲ್ಲಿ 201/11 ಸರ್ವೆ ನಂಬರಲ್ಲಿ ಇದನ್ನ ಮಾಡ್ತಕ್ಕಂಥದ್ದು. ಅದಕ್ಕೆ ಈಗ ಅಣ್ಣವರು ಕೆಲವೊಬ್ಬ ರೈತರಿಗೆ ಸ್ವಲ್ಪ ಅದರಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಮತ್ತು ಮಾನ್ಯ ಸಂಸದರು ಮತ್ತು ಜಿಲ್ಲಾಧಿಕಾರಿಗಳ ಜೊತೆಗೆ ಸಮಾಲೋಚನೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾನು ಅವರಿಗೆ ಅನುಕೂಲವನ್ನು ಮಾಡಿಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೇನೆ ತುಂಬ ಜನವಸತಿ ಪ್ರದೇಶ ಆಗಿರೋದ್ರಿಂದ ಅಂತಾಪುರ ಗ್ರಾಮ, ಈ ಗ್ರಾಮಕ್ಕೆ ಒಂದು ತಾವೆಲ್ಲರೂ ಕಳೆದ ಬಾರಿ ಮನವಿಯನ್ನು ಸಲ್ಲಿಸಿದ್ರಿ, ಒಂದು ಬ್ಯಾಂಕ್ನ ಅವಶ್ಯಕತೆ ಇದೆ ಅಂತಂದೇಳಿ. ಈಗ JSW CSR ಯೋಜನೆ ಅಡಿಯಲ್ಲಿ ಸುಮಾರು 70 ಲಕ್ಷ ಬ್ಯಾಂಕ್ನ ಒಂದು ಕಟ್ಟಡ ಕಾಮಗಾರಿಗೆ 70 ಲಕ್ಷವನ್ನು ಅವರು ಈಗ ನಮ್ಗೆ ಅನುದಾನ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ಒಂದು ಜಾಗವನ್ನು ನಾವು ಗುರುತಿಸಿ ಶೀಘ್ರದಲ್ಲೇ ಅದಕ್ಕೆ ಕೂಡ ನಾವು ಚಾಲನೆಯನ್ನು ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೆಯೇ ಈಗ ಅಣ್ಣವರು ನನಗೆ ಸಾಕಷ್ಟು ಮನವಿಗಳನ್ನು ಕೊಟ್ಟರು ಶಾಲೆಯ ಬಗ್ಗೆ. ಯಾಕಂದರೆ ನಮ್ಮ ಮಕ್ಕಳು ನಮ್ಮ ದೇಶದ ಮುಂದಿನ ಪ್ರಜೆಗಳು, ಅವರಿಗೆ ಒಂದು ಉತ್ತಮವಾದ ವಿದ್ಯಾಭ್ಯಾಸ ಕೊಡಬೇಕು, ಅದಕ್ಕೆ ಪೂರಕವಾದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾದ್ದು ಕೂಡ ನಮ್ಮ ಜವಾಬ್ದಾರಿ ಆಗಿರ್ತದೆ. ಅದಕ್ಕೆ ನಾನು ಎಲ್ಲ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ನಡೆಸಿ ನಮ್ಮ BO ಅವ್ರನ್ನ ಕೂಡ ಕರೆಸಿ ಇಲ್ಲಿನ ಒಂದು ಜನಸಂಖ್ಯೆ ಆಧಾರದ ಮೇಲೆ ಒಂದು ಉತ್ತಮವಾದ ಶಾಲೆಯನ್ನು ನಿರ್ಮಾಣ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೆಯೇ ಇನ್ನೂ ಸಾಕಷ್ಟು ರೈತರ ಸಮಸ್ಯೆಗಳ ಬಗ್ಗೆ ಇಲ್ಲಿ ನನ್ನ ಗಮನವನ್ನು ಸೆಳೆದಿದ್ದಾರೆ. ಆ ರೈತರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗದಾಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಅವರ ಸಮಸ್ಯೆಗಳನ್ನು ಕೂಡ ಬಗೆಹರಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳೆಯರಿದ್ದೀರಿ ಮತ್ತು ಎಲ್ಲ ಜವಾಬ್ದಾರಿಯುತ ಹಿರಿಯ ನಮ್ಮ ಅಣ್ಣ ತಮ್ಮಂದಿರು ಕೂಡ ಇಲ್ಲಿ ಇದ್ದೀರಿ. ಎಲ್ಲರೂ ಕೂಡ ಮಿತವಾಗಿ ಹಿತವಾಗಿ ನೀರನ್ನು ಬಳಸ್ರಿ. ಯಾಕಂದ್ರೆ ನಾನೇ ಎಷ್ಟೋ ಸಲ ನಮ್ಮ ನೀರಿನ ಒಂದು ಶುದ್ಧೀಕರಣ ಘಟಕಕ್ಕೆ ಹೋದಾಗ ಎಷ್ಟು ಕಷ್ಟಪಡ್ತಾರೆ ಆ ನೀರನ್ನು ಶುದ್ಧೀಕರಣ ಮಾಡೋದಕ್ಕೆ ಅಂತಂದೇಳಿ ನಾನು ನೋಡಿದ್ಮೇಲೆ ನನ್ನೆಲ್ಲ ಒಂದು ಪ್ರಜ್ಞಾವಂತಿಕೆ ಬಂದಿದೆ. ಹೆಚ್ಚಿಗೆ ನಾವು ನೀರನ್ನು ವೇಸ್ಟ್ ಮಾಡಬಾರ್ದು, ಅನಾವಶ್ಯಕವಾಗಿ ನೀರನ್ನು ಪೋಲ್ ಮಾಡಬಾರ್ದು. ನಾವು ಪೋಲ್ ಮಾಡಿದಂಥ ನೀರು ಯಾರಿಗೋ ಒಬ್ರು ಬಳಕೆ ಆಗೋಕ್ಕೆ ಉಪಯೋಗ ಆಗ್ತದೆ ಅಂತಕ್ಕಂಥ ಜಾಗೃತಿ ತಾವೆಲ್ಲರೂ ತಗೋಬೇಕು. ಆಮೇಲೆ ಆ ಜವಾಬ್ದಾರಿಯನ್ನು ಕೂಡ ತಾವು ತಗೋಬೇಕು. ಈಗೇನೋ ನಿಯಮಿತವಾಗಿ ನಮಗೆ 5-6 ವರ್ಷಗಳಿಂದ ಮಳೆ ಬೆಳೆ ಬರ್ತಾ ಇದೆ. ಅದರ ಒಂದು ಬಿಸಿ ನಮಗಿನ್ನೂ ತಟ್ಟಿಲ್ಲ, ಏನು ಬರಗಾಲದ ಬಿಸಿ ಇನ್ನೂ ತಟ್ಟಿಲ್ಲ. ಆದರೆ ಮುಂದೆ ಬರ್ತಕ್ಕಂಥ ದಿನಗಳು ತುಂಬ ಕಷ್ಟಕರ ದಿನಗಳು ಅಂತಲೇ ನಾವು ಇವಾಗಿಂದನೇ ಅದನ್ನ ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ಮಾಡಬೇಕು.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಡಗಿನ ಬಸಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ತುಮಟಿ ಲಕ್ಷ್ಮಣ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದ ಎಡಬ್ಲ್ಇ ಎಂಎನ್ ವಿನಾಯಕ, ಮುಖಂಡರುಗಳಾದ ಆಶಾಲತಾ ಸೋಮಪ್ಪ, ಶಿವಲಿಂಗಪ್ಪ, ಸದಾಶಿವ, ಪಿಡಿಒಗಳಾದ ರಂಗಸ್ವಾಮಿ, ಗಂಗಾಧರ ಇತರರು ಭಾಗವಹಿಸಿದರು. ಸ್ನೇಹಿತರೆ, ನೀವಿನ್ನೂ ನಮ್ಮ TIMES OF KARNATAKA DIGITAL ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.